ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಶ್ರೀರಾಮನಗರ್. ಇಂದು ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಚಿತ್ರಕಲೆ ಅವಧಿಯನ್ನು ತೆಗೆದುಕೊಳ್ಳಾಯಿತು. ಮಕ್ಕಳು ಚಿತ್ರಕಲೆಯಲ್ಲಿ ತುಂಬ ಆಸಕ್ತಿಯಿಂದ ಭಾಗವಹಿಸಿದ್ದಾರೆ. ನನ್ನ ಹೆಸರು bapugouda ವಂದ್ಲಿ, ಸಹ ಶಿಕ್ಷಕ, ಶ್ರೀರಾಮನಗರ್ ಕಿರಿಯ ಪ್ರಾಥಮಿಕ ಶಾಲೆ. ಹೀಗೆ ಮಕ್ಕಳಿಗೆ ಇಂದು ಚಿತ್ರಕಲೆ ಅವಧಿಯಲ್ಲಿ ತೊಡಗಿಸಲಾಯಿತು. ಅವರಿಗೆ ಬೇಕಾದಂಥ ಕಲರ್ ಪೆನ್ಸಿಲ್ಸ್ ಇರ್ಬೋದು, ವೈಟ್ ಪೇಪರ್ಸ್, ಬೇರೆ ಬೇರೆ ಚಿತ್ರಗಳನ್ನು ಕೆಲವಿಷ್ಟು ಜೆರಾಕ್ಸ್ ಮಾಡಿಸಿ ಕೊಟ್ಟು ಅವರಿಗೆ ಒಂದು ಅನುಕೂಲ ಮಾಡಿಕೊಡಲಾಗಿದೆ. ಅವರು ತುಂಬ ಆಸಕ್ತಿಯಿಂದ, ಮಕ್ಕಳು ಚಿತ್ರಕಲೆ ಅಂತಂದರೆ ಬಹಳ ಆಸಕ್ತಿ ಅವ್ರಿಗೆ. ಹೀಗಾಗಿ ಅವ್ರಿಗೆ ನಾವು ಅನುಕೂಲ ಮಾಡಿಕೊಡುವಂಥ ಕೆಲಸ ಮಾಡಿದರೆ ಆ ಮಕ್ಕಳು ಬಹಳ ತನ್ಮಯತೆಯಿಂದ ಅವರು ಚಿತ್ರ ಬಿಡಿಸೋದ್ರಲ್ಲಿ ತೊಡಗ್ತಾರೆ. ಹೀಗಾಗಿ ಮಕ್ಕಳನ್ನು ಅವರವರ ಗುಂಪುಗಳನ್ನು ಮಾಡಿ ಅವರವರಿಗೆ ಬೇರೆ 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 ಚಿತ್ರಗಳನ್ನು ಕೊಟ್ಟು ಅವ್ರಿಗೆ ಬಣ್ಣ ಹಚ್ಚಲು ಮತ್ತು ಚಿತ್ರ ಬಿಡಿಸಲು ವ್ಯವಸ್ಥೆ ಮಾಡಿಕೊಡಲಾಗಿದೆ. ಹೀಗೆ ಮಕ್ಕಳಿಗೆ ಆಸಕ್ತಿಗನುಗುಣವಾಗಿ ನಾವು ಅವ್ರಿಗೆ ತೊಡಗಿಸಿದರೆ, ಕಾರ್ಯದಲ್ಲಿ ತೊಡಗಿಸಿದರೆ ಅವರು ತುಂಬ ತನ್ಮಯತೆಯಿಂದ ಚಿತ್ರಗಳನ್ನು ಬಿಡಿಸ್ತಾರೆ ಅನ್ನೋದಕ್ಕೆ ಸಾಕ್ಷಿ. ಅದಕ್ಕೋಸ್ಕರ ನೋಡಿ ಎಷ್ಟು ತುಂಬ ಚೆನ್ನಾಗಿ ಅವರು ಏನೇ ಚಿತ್ರ ಬಿಡಿಸಿದ್ರು ಕೂಡ ಎಷ್ಟು ಸಣ್ಣ ಸಣ್ಣ ಒಂದು ಚ- ಚಿತ್ರಗಳಿರ್ಬೋದು, ಅವರು ಎಷ್ಟು ಆಸಕ್ತಿಯಿಂದ ಅವರು ಅದರಲ್ಲಿ ತೊಡಗ್ತಾರೆ, ಏಕಾಗ್ರತೆಯಿಂದ ತೊಡಗ್ತಾರೆ ಅನ್ನುವಂಥದ್ದು ನಾವಿಲ್ಲಿ ತಿಳ್ಕೊಬೇಕಾಗಿದೆ. ಅದಕ್ಕೋಸ್ಕರ ನಾವು ಆದಷ್ಟು ಮಕ್ಕಳ ಒಂದು ಆಸಕ್ತಿಯನುಗುಣವಾಗಿ ಈಗ ಚಿತ್ರಕಲೆಯಲ್ಲಿ ತೊಡಗಿಸಿದ್ದೇನೆ ಇವತ್ತು. ಆಮೇಲೆ ಸಂಜೆ ಮಕ್ಕಳಿಗೆ ಏನಪ್ಪ ಅಂದರೆ ಚಿತ್ರಕಲೆ ಅಂದರೂ ಬಹಳ ತುಂಬ ಆಸಕ್ತಿ, ಅದ್ರ ಜೊತೆಯಲ್ಲಿ ಆಟ ಅಂದರೂ ಕೂಡ ತುಂಬ ಆಸಕ್ತಿ, ಕತೆ ಕೇಳೋದ್ರಲ್ಲಿ ತುಂಬ ಆಸಕ್ತಿ. ಹೀಗೆ ಮಕ್ಕಳಿಗೆ ಪಾಠದ ಜೊತೆಯಲ್ಲಿ ಇವೆಲ್ಲ ಇತರೆ ಚಟುವಟಿಕೆಗಳನ್ನು, ಆ್ಯಕ್ಟಿವಿಟೀಸ್ಗಳನ್ನು ನಾವು ಹಾಕ್ಕೊಂಡು ಅವ್ರನ್ನ ಅದರಲ್ಲಿ ತೊಡಗಿಸಿದರೆ ಅವ್ರಿಗೆ ಭಾಳ ತನ್ಮಯತೆಯಿಂದ ಕಾರ್ಯ ಮಾಡ್ತಾರೆ ಅನ್ನೋದಕ್ಕೆ ನಮಗೆ ತಿಳಿದು ಬರ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ಚಿಕ್ಕ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.